ಅಲ್ಲೇ ಇಡುವ ಟಬ್ಬನ್ನು, ಕೆಳಗೆ ಇಡುವ, ಅಲ್ಲೇ ಒಳಗೆ ಸಿಟ್ಔಟಲ್ಲಿ. ಇಲ್ಲ ಆರ್ಯ.
ಸ್ಲೀಪ್ ಸ್ಲೀಪ್ ಬೇಡ.
ಆರ್ಯನಿಗೆ ಇವಾಗ ಸೆಕೆ ಅಲ್ಲ, ಅದಕ್ಕೆ ಆರ್ಯನಿಗೆ ಸಹಿಸ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಅವನಿಗೆ ಟಬ್ಬಲ್ಲಿ ನೀರಿಡುದು. ನೀರಿಟ್ಟ ಕೂಡಲೇ ಅವನು ಇದ್ರ ಮೇಲೆ ಕುತ್ಕೊಂಡು ಬಿಡ್ತಾನೆ, ಇದರಲ್ಲಿ ಮಲಗಿ ಬಿಡ್ತಾನೆ ನೀರಲ್ಲಿ. ಅಷ್ಟು ಸೆಕೆ ಅವನಿಗೆ ನೋಡಿ.
ನನಗೆ ನೀರಂದ್ರೆ ಕೂಡ ಇಷ್ಟ. ಸೆಕೆ ಒಂದೇ ಅಲ್ಲ, ನೀರು ಕೂಡ ತುಂಬಾ ಇಷ್ಟ.
ನೀರು ಕೂಡ ಇಷ್ಟ, ಹೌದು ಅವನಿಗೆ. ಅವನು ಬಕೆಟಲ್ಲಿ ನೀರಿಟ್ರೆ ಸಾಕು, ಅದರಲ್ಲಿ
ಅವನೇ ಕುತ್ಕೊಂಡು ಬಿಡ್ತಾನೆ. ಆಮೇಲೆ ನಾವು ಅವನ ಸ್ನಾನ ಮಾಡಿಸಿದ್ರು ಕೂಡ ಧೈರ್ಯದಿಂದ ಸ್ನಾನ ಮಾಡ್ತಾನೆ. ನೀರೊಳಗೆ ಕುತ್ಕೊಂಡು ಇರ್ತಾನೆ. ಇವನ ಜೊತೆ ಆಡ್ಬೇಕಂತ ಆಸೆ ಉಂಟು. ಅರೆ, ಕ್ರೇಜಿ ಬಾಲ್ ಮಾಡ ಸುಲ ಸಿಕ್ಕಿಂದ ಈ ಔಟ್. ಕ್ರೇಜಿ ಬಾಲ್ ಓಲಂಡೆ ಕ್ರೇಜಿ ಬಾಲ್ ಏನಾಗುತ್ತೆ? ನಾಳೆ ಬೇಗ ಕ್ರೇಜಿ ಬಾಲ್.
ಪಚ ಪಚ ಪಚ.
ಅಯ್ಯಯ್ಯ, ಬೇಡ ಬೇಡ. ಬಾಲ್ ಬೇಡ, ಬಾಲ್ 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 ಬಣ್ಣ ಎಲ್ಲ ಕಪ್ಪೆ. ಏ ಇದಾದ ಅಷ್ಟೇ ಸಿಕ್ಕಿದ. ಏ ಗೆಲ್ಕೊಳ್ರಿ. ಏ, ಇದನ್ನು ಮಾಡಿ, ಇದನ್ನು ಮಾಡಿ.
ಸಾಕಾ? ಎಲ್ಲ ಪ್ರಸಾದ ಎಲ್ರಿಗೂ, ತೀರ್ಥ ಪ್ರಸಾದ. ನೋಡಿ ಹೇಗೆ ಆಟ ಆಡ್ತಿದ್ದಾನೆ.
ಅವನ್ ಕ್ರೇಜಿ ಕ್ರೇಜಿ ಏನು ಕ್ರೇಜಿ ಬಾಲ್ ಏನು ಭಾಷೆ ಗೊತ್ತಿಲ್ಲ. ಅರೆ, ಬಲ. ಕ್ರೇಜಿ ಬಾಲ್ ಬಾರಿಯ ಏನದಾರೆ ಚೀಟಿಗೆ ಕ್ರೇಜಿ ಕ್ರೇಜಿ ಪಸಂದ್ ನಿನ್ನನೆ.
ಬಕೆಟಿನ ನೀರನ್ನೆಲ್ಲ ಕೆಳಗೆ ಹಾಕುದು.
ಅವ್ನು ಕ್ರೇಜಿ ಬಾಲ್ ಅನ್ನ ಹುಡುಕ್ಲಿಕ್ಕೆ ಟ್ರೈ ಮಾಡ್ತೀನಿ, ಆದ್ರೆ ನಂಗೆ ಅರೆ, ಎಷ್ಟು ಕ್ರೇಜಿ ಬಾಲ್ ಸಿಕ್ಕಿದೆ. ಕೊಲ್ಪುರಿ ಕೊಲ್ಪುರಿ ಕೊಲ್ಪುರಿ. ಬೋಡ ಸರಿಯಾ, ಬೋಡ ಬೋಡ ಬೋಡ.
ಬಲ ಬಲ ಆ ಕುಲ್ಲ ಬಲ.
ಇನ್ನು ಸ್ನಾನ ಮಾಡಿಸ್ತಾನಂತೆ.
ಬಲ ಕುಲ್ಲದೇನ ಅಕ್ಕಿ, ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ.
ಹಾ, ಹಾಕು.
ಇದು ಸಾಕಾಗಲ್ಲ ನೀರು.
ಇಲ್ಲ, ಫಸ್ಟಿಗೆ ಶಾಂಪು ಹಾಕು, ಆಮೇಲೆ ನೀರು ಹಾಕು.
ಆರ್ಯ, ಆರ್ಯ. ಏ. ಅವನೇ ಸ್ನಾನ ಮಾಡಿ ಹೋಗ್ತಿದ್ದಾನೆ.
ಚಿಕ್ಕ ಸರಿಯಾಗಿ.
ಅವನು ಕಾಲು ಮಾತ್ರ ಅಲ್ಲ, ಫುಲ್ ತರಬೇಕು ನಾನು.
ಆರ್ಯ ಸಿಟ್, ಆರ್ಯ ಸಿಟ್, ಆರ್ಯ ಸಿಟ್.
ಅಯ್ಯೋ, ಅಲ್ಲಿ ಕುತ್ಕೊಂಡ್ರೆ ಅಷ್ಟೇ ಹೋಯ್ತು ಶಾಂಪು ಅಂತ.
ತಿಕ್ಕು ತಿಕ್ಕು, ಸರಿ ತಿಕ್ಕು. ಸ್ನಾನ ಮಾಡಿಸು ಬೇಗ.
ಇಲ್ಲಿ ಫುಲ್ ಶಾಂಪೂನೇ ಆಗ್ಲಿಲ್ಲ ಅವನಿಗೆ.
ಸಾಕು ಸಾಕು, ಅಷ್ಟು ಸಾಕು.
ಅಷ್ಟು ಸಾಕು. ಇದ ಮುಚ್ಚಿಲ್ಲ ನೀನು. ಈಗ ಅವನ ಕಾಲಿಗೆ ಅವನ ಇಲ್ಲ ಸ್ವಲ್ಪ ಹಾಕು.
Arya sleep there. Arya sleep, sleep, Arya sleep. Good boy.
Sleep ಅಲ್ಲ, ಅವನು ಸಿಟ್ಟು ಮಾಡಿದ್ದು.
ಸ್ಲೀಪ್ ಆಜಿ, ಆಜಿ ಸ್ಲೀಪ್.
ಏ, ನೀವು ನಂಗೆ ಶಾಂಪು ಯಾಕೆ ಹಾಕ್ತೀರಿ?
ಚಿಕ್ಕ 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 ಚಿಕ್ಕ.
ಅವನಿಗೆ ಹಾಕಿ.
ಕುಚು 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 ಕುಚು.
ಒಪ್ಪ ಶಾಂಪೂನಲ್ಲಿ ಮುಳುಗಿ ಹೋಗಿದ್ದಾನೆ. ಫಲ ಫಲ ಹೊಡಿಬೇಕು.
ನೀನು ಒಟ್ಟಿಗೆ ಸ್ನಾನ ಮಾಡ್ತೀನಿ ಅಂತ.
ನಾನು ಡಾಗ್ ಶಾಂಪೂ ಅಲ್ಲಿ ಎಲ್ಲ ಸ್ನಾನ ಮಾಡಲ್ಲ. ಎಲ್ಲಿ ಮಾಡ್ತಿದ್ದೇನೆ? ನೀವು ಕೂಡ ಮಾಡ್ತಿದ್ದೀರಲ್ಲ. ನನಗೆ ಬಾ, ಕೆಲ, sleep, ಅರೆ, sleep, ಅರೆ,
ಆಚೆ.
ಏ, ಏ, ನೀರ್ ಹಾಕಿ, ನೀರ್ ಹಾಕಿ.
ಆಚೆ sleep, ಆಚೆ ಗುಡ್ ಬಾಯ್, ಆಚೆ ಗುಡ್ ಬಾಯ್, ಸಿಟ್ ಸಿಟ್, ಆಚೆ ಸಿಟ್.
ಅರೆ, sleep.
ನನಗೆ ಸಾಕಾಯ್ತು. ಆಯ್ತು, ಬೇಡ, ಸ್ನಾನ ಬೇಗ. ಒಮ್ಮೆ ನೀರು ಹಾಕಿ ಬಿಡು ನಿನಗೆ. ಆರ್ಯ ಕಮ್.
ಇವ ನಗ್ತಿದ್ದಾನೆ ಹತ್ರ.
ಇಲ್ಲ, ನೀರು ಹಾಕ್ಲಮ್ಮ?
ಹಿ, ಹಿ. ನಂಗೆ ಒಂದು ಬಕೆಟ್ ಕೊಡಿ ಬರದೆ. ನಿನ್ನ ತಲೆಯಲ್ಲಿ ಸಿಕ್ಕದ ಜಾಗದಲ್ಲಿ
ಫೈನಲಿ ಆರ್ಯನ ಸ್ನಾನ ಆಯ್ತು.
ಏ,
ಜೊತೆಗೆ ನಮ್ದು ಕೂಡ ಸ್ನಾನ ಆಯ್ತು ಇಲ್ಲಿ.
ಅವನಿಗೆ ನೀರು ಬೇಕಂತೆ ಕುಡಿಲಿಕ್ಕೆ.
ಏಯ್, ಏಯ್.
ಅವನಿಗೆ ಹಾಗೇನೆ ಆಗುತ್ತೆ. ದಿವಸ ನೀರು ಕುಡಿಲಿಕ್ಕೆ ಹೋಗ್ತಾನೆ, ಆಮೇಲೆ ವಾಮಿಟ್ ಮಾಡ್ತಾನೆ.
ಮೆತ್ತಿಗೆ ಹೋಗ್ತದೆ. ಸಾಕು ವಿನ್ನ.
ಆ. ಏ, ದೂರ ದೂರ.